ಈ ಬಾರಿಯ ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ಗಮನ ಸೆಳೆದಿರೋದು ಏರ್ ಟ್ಯಾಕ್ಸಿ. ಜೊತೆಗೆ ಏನೆಲ್ಲ ಆಕರ್ಷಣೆಯ ಕೇಂದ್ರವಾಗಿತ್ತು ಅನ್ನೋದನ್ನ ನಾವೀಗ ತಿಳಿದುಕೊಳ್ಳೋಣ ಬನ್ನಿ.
ಬಂಡವಾಳ ಹೂಡಿಕೆ ಸಮಾವೇಶದ ಪ್ರದರ್ಶನದಲ್ಲಿ ಗಮನ ಸೆಳೆದಿದ್ದು ಏರ್ ಟ್ಯಾಕ್ಸಿ. ಸರಳ ಏವಿಯೇಷನ್ ಸಿದ್ಧ ಮಾಡಿರೋ ಏರ್ ಟ್ಯಾಕ್ಸಿ ಪ್ರದರ್ಶನದಲ್ಲಿ ಮೆಚ್ಚುಗೆಗೆ ಪಾತ್ರವಾಯಿತು. ಈಗಾಗಲೇ ಅಮೆರಿಕ, ಯುರೋಪ್, ಚೈನಾ, ಯುಕೆಯಲ್ಲಿ ಮಾತ್ರ ಕಾರ್ಯಾಚರಣೆ ಮಾಡ್ತಿರೋ ಏರ್ ಟ್ಯಾಕ್ಸಿ ಭಾರತದಲ್ಲೂ ಈಗ ಕಮಾಲ್ ಮಾಡೋದಕ್ಕೆ ಸಿದ್ಧವಾಗ್ತಿದೆ. ಹೆಲಿಕಾಪ್ಟರ್ ಮಾದರಿ ಹೋಲೋ ಏರ್ ಟ್ಯಾಕ್ಸಿ ಈ ಬಾರಿಯ ಬಂಡವಾಳ ಹೂಡಿಕೆ ಸಮಾವೇಶದಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದೆ. ಬ್ಯಾಟರಿ ಚಾಲಿತ ಈ ಲಘು ವಿಮಾನದಲ್ಲಿ 6 ಜನ ಆರಾಮಾಗಿ ಪ್ರಯಾಣ ಮಾಡಬಹುದು. ಒಂದು ಸಲ ಪೂರ್ತಿಯಾಗಿ ಚಾರ್ಜ್ ಆಗೋದಕ್ಕೆ 20 ನಿಮಿಷ ತೆಗೆದುಕೊಳ್ಳೋ ಈ ವಿಮಾನ 180 ಕಿಲೋಮೀಟರ್ ಮೈಲೇಜ್ ನೀಡುತ್ತೆ. ಸದ್ಯ ಯುಕೆ, ಯುರೋಪ್ ದೇಶಗಳಲ್ಲಿ ಮಾತ್ರ ಇದೆ. ಈ ಸೇವೆ ಭಾರತದಲ್ಲೂ ಲಭ್ಯವಾಗಲು 2028ರವರೆಗೆ ಕಾಯಲೇಬೇಕು. invest karnataka ಸಮಾವೇಶ ಹೊಸತನಕ್ಕೆ ತೆರೆದುಕೊಂಡಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಕ್ವೀನ್ ಸಿಟಿ ಪರಿಕಲ್ಪನೆಯ ಅನಾವರಣವೂ ಈ ಸಮಾವೇಶದಲ್ಲಾಯಿತು. ಜೊತೆಗೆ ನವೋದ್ಯಮಗಳನ್ನು ಗುರುತಿಸಿ ಗೌರವಿಸೋ ಕೆಲಸವೂ ಆಯಿತು. ಕೈಗಾರಿಕಾ ಬೆಳವಣಿಗೆಗೆ ಪೂರಕವಾಗಿ ರಾಜ್ಯ ಸರ್ಕಾರ ಮಹತ್ವಾಕಾಂಕ್ಷೆಯ ಕ್ವೀನ್ ಸಿಟಿ ಯೋಜನೆ ಜಾರಿ ಮಾಡ್ತಿದೆ. ಈ ಕುರಿತು ಸಮಾವೇಶದಲ್ಲಿ ಚಿಂತನ ಮಂಥನ ನಡೆಯಿತು. ಅತ್ಯುತ್ಕೃಷ್ಟ ಆರೋಗ್ಯ ಮತ್ತು ವೈದ್ಯಕೀಯ ಸಂಸ್ಥೆಗಳನ್ನ ಆಕರ್ಷಿಸೋ ನಿಟ್ಟಿನಲ್ಲಿ ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅಧ್ಯಕ್ಷತೆಯಲ್ಲಿ ಪ್ರಮುಖ ತುಂಡು ಮೇಜಿನ ಸಭೆ ನಡೆಯಿತು. ಇದೇ ಮೊದಲ ಬಾರಿಗೆ ಕೈಗಾರಿಕಾ ವಲಯದಲ್ಲಿ ಸಾಧನೆ ಮಾಡಿ ಸಾಧಕರಿಗೆ ಸರ್ಕಾರ ಗೌರವಿಸಿತು. 15 ಸಾಧಕರಿಗೆ ಪ್ರಶಸ್ತಿ ನೀಡಲಾಯಿತು. ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಸಮಾವೇಶದಲ್ಲಿ ಮಾತನಾಡಿದ ಕೇಂದ್ರ ಸಚಿವ ಪಿಯೂಷ್ ಗೋಯಲ್, ರಾಜ್ಯಗಳ ಪ್ರಗತಿಯೇ ದೇಶದ ಪ್ರಗತಿಯಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಹಭಾಗಿತ್ವ ಹಾಗೂ ಸಹಕಾರ ತತ್ವದ ಮೇಲೆ ಕೆಲಸ ಮಾಡಿದ್ರೆ ಭಾರತವು 2047ರ ಹೊತ್ತಿಗೆ $30 ಟ್ರಿಲಿಯನ್ ಮೌಲ್ಯದ ಆರ್ಥಿಕತೆಯಾಗಿ ಬೆಳೆಯಲಿದೆ ಅಂದ್ರು.
Irrespective of politics, India today presents a strong, vibrant economy working in partnership with the states, center and states working together, collaborating, cooperating to present the India story as the story of the future. In this Amrit Kal, leading up to 2047, when we celebrate 100 years of independence, We want to see a developed India, a prosperous India. Viksit Bharat 2047 is the collective commitment, the collective goal of 1.4 billion Indians.
ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ರ ಉತ್ಸಾಹದ ಓಡಾಟ ಎದ್ದು ಕಾಣ್ತಿತ್ತು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಜೊತೆಗೂಡಿ ನಾವೀನ್ಯತಾ ಪ್ರದರ್ಶನ ಉದ್ಘಾಟಿಸಿದ್ರು. ನಂತರ ಅಲ್ಲಿದ್ದ ಒಂದೊಂದು ಮಳಿಗೆಗೂ ಭೇಟಿ ನೀಡಿದ ಅವರು ಹೊಸ ಹೊಸ ಸಂಶೋಧನೆಗಳು ಮತ್ತು ತಂತ್ರಜ್ಞಾನದ ಧಾರೆಗಳ ಬಗ್ಗೆ ಕುತೂಹಲದಿಂದ ವಿಚಾರಿಸಿ ಅರಿವು ಸಂಪಾದಿಸಿದ್ರು. ನಂತರ ಅವರು ಕ್ವೀನ್ ಸಿಟಿಯಲ್ಲಿ ಹೂಡಿಕೆ ಕುರಿತು ಪ್ರತಿಷ್ಠಿತ ವೈದ್ಯಕೀಯ ಪ್ರತಿನಿಧಿಗಳ ಜೊತೆ ನಡೆದ ದುಂಡು ಮೇಜಿನ ಸಭೆಯಲ್ಲಿ ಪಾಲ್ಗೊಂಡ್ರು.
ನಾವು ನಮ್ಮ ಮಕ್ಕಳು ಅಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡ್ಕೋತ ಅವತ್ತು ಆ ಒಂದು ಫಾರಿನ್ ಯೂನಿವರ್ಸಿಟಿ ಇಲ್ಲೇ ಬಂದಿದ್ದು ಮಾಡಿದ್ರೆ ನಮ್ಮ ಮಕ್ಕಳು ಇಲ್ಲೇ ಕಲಿಬೋದು. ಯಾಕೆ ಇಲ್ಲಿ ಡಿಗ್ರಿ ಮತ್ತು ಅಲ್ಲಿ ಡಿಗ್ರಿ ಈಕ್ವಲೆಂಟ್ ಆಗಿರ್ತದೆ. ಒಂದು ಕಡೆ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಟ್ಸು, ಇನ್ನೊಂದು ಕಡೆ ಹಾಸ್ಪಿಟಲ್ಸು, ರಿಸರ್ಚು ಮತ್ತು ನಮ್ಮ ಇನೋವೇಷನು ಎಲ್ಲವೂ ಕೂಡ, ಈ ಸ್ಕಿಲ್ಲು ಎಲ್ಲವೂ ಕೂಡ ಒಟ್ಟಿಗೆ ಆಗಿ ಹೋಗುವಂಥದ್ದು ಮತ್ತು ಪರಸ್ಪರ ಕಾಮನ್ ಫೆಸಿಲಿಟೀಸ್ನು ಕೂಡ ಹೊಂದಿ ಶೇರ್ ಮಾಡ್ಕೊಳ್ಳುವಂಥದ್ದು. ಹೀಗೆ ಎಲ್ಲವೂ ಕೂಡ ಒಂದು ಕೂಡ್ಕೊಂಡು ಒಂದು ದಿವಸ ಇದು ಆಗ್ಬೇಕು. ಅಲ್ಲಿ ಫಾರಿನ್ ಯೂನಿವರ್ಸಿಟೀಸ್ ಇರ್ತವೆ, ಇಂಡಿಯನ್ ಯೂನಿವರ್ಸಿಟಿ. ಯಾಕಂದ್ರೆ ಫಾರಿನ್ ಯೂನಿವರ್ಸಿಟೀಸ್ ಎಲ್ಲನೂ ಕೂಡ ನೇರವಾಗಿ ಬರೋದಿಲ್ಲ, ಅವರು ಇಲ್ಲಿ ಬಂದು ಟೈಪ್ ಮಾಡ್ಕೋತಾರೆ.
ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ಸಾಧಕ ಉದ್ಯಮಿಗಳನ್ನ ಸನ್ಮಾನಿಸುವ ಕಾರ್ಯಕ್ರಮ ನಡೆಯಿತು. ಎಂಎಸ್ಎಂಇ ಸೆಕ್ಟರ್ ಉದ್ದಿಮೆಯಲ್ಲಿ ಸಾಧನೆ ಮಾಡಿದ 30 ಮಂದಿ ಸಾಧಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋತ್, ಡಿಸಿಎಂ ಡಿಕೆ ಶಿವಕುಮಾರ್, ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್, ಸಚಿವರಾದ ಚಲುವರಾಯಸ್ವಾಮಿ, ರಾಮಲಿಂಗಾರೆಡ್ಡಿ ಭಾಗಿಯಾಗಿದ್ದರು.
We re-emphasize our commitment to making it a global hub of investment and talent. India has witnessed an economic renaissance over last past one decade. We have moved from being a fragile economy to the fastest growing major economy in the world.
Bus ಮತ್ತು ಟ್ರಕ್ ತಯಾರಿಕೆಗೆ ಹೆಸರಾಗಿರುವ ಸ್ವೀಡನ್ ಮೂಲದ ವೋಲ್ವೋ ಕಂಪನಿಯು ಹೊಸಕೋಟೆಯಲ್ಲಿರೋ ತನ್ನ ತಯಾರಿಕಾ ಸ್ಥಾವರವನ್ನು ವಿಸ್ತರಿಸಲು ತೀರ್ಮಾನಿಸಿದ್ದು, ಇದಕ್ಕಾಗಿ 1400 ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆ ಮಾಡೋದಾಗಿ ಘೋಷಿಸಿದೆ. ಈ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲಿ ಅವರ ಅಧಿಕೃತ ನಿವಾಸ ಕಾವೇರಿಯಲ್ಲಿ ಗುರುವಾರ ಒಡಂಬಡಿಕೆಗೆ ಅಂಕಿತ ಬಿದ್ದಿದೆ. ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಅವರ ಉಪಸ್ಥಿತಿಯಲ್ಲಿ ಈ ಪ್ರಕ್ರಿಯೆ ನೆರವೇರಿತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.